ಕನ್ನಡದಲ್ಲಿ ಸ್ಟಾರ್ ನಾಯಕಿಯಾಗಿ ಮಿಂಚಿ ಮರ್ಯಾದಂಥ ನಟಿ ಅಂದರೆ ನಮ್ಮ ಮೀರಾ ಜಾಸ್ಮಿನ್ ಅಂತ ಹೇಳ್ಬೋದು. ಇದು ಮೀರಾ ಜಾಸ್ಮಿನ್ ಅವರ ಬಗ್ಗೆ ಬಂದಿರೋದು ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಅತಿ ದೊಡ್ಡ ಆಘಾತಕಾರಿ ಸುದ್ದಿ. ಇನ್ನಿಲ್ಲ ಅಂದರೆ ನಿಜ ಕೂಡ ಒಂದು ಶಾಕಿಂಗ್ ಮಾಹಿತಿ. ಆಗ ನಟಿ ಮೀರಾ ಜಾಸ್ಮಿನ್ ಅವರಿಗೆ ಆಗಿದ್ದು ಏನಂತ ನೋಡೋಣ ಬನ್ನಿ. ಹೌದು, ಮೀರಾ ಜಾಸ್ಮಿನ್ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ. ಕನ್ನಡ, ಮರಾಠ, ತೆಲುಗು, ತಮಿಳು ಎಲ್ಲರೂ ನೋಡಿದಂಥ ಮೇರು ನಾಯಕಿ. ಕೇರಳದಿಂದ ಬಂದಂಥ ಈ ನಟಿ ಅತಿ ಹೆಚ್ಚು ಹೆಸರು ಕೂಡ ಮಾಡಿದ್ರು. ಇನ್ನು ಮೌರ್ಯ ಮತ್ತು ಅರಸು ಸಿನಿಮಾಗಳಲ್ಲಿ ಒಳ್ಳೆ ಬ್ರೇಕನ್ನು ಕೂಡ ಇವರಿಗೆ ಸಿಕ್ಕಿತ್ತು. ಅಂತ ಇದ್ದಂಥ ನಟಿ ಸಡನ್ನಾಗಿ ಮದುವೆನೂ ಸಹ ಆಗಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ದುಬೈಗೆ ಹೋಗಿ ಸೇರ್ಕೊತಾರೆ. ತದನಂತರ ಪತಿಯಿಂದ ಕೊಟ್ಟಂಥ ಚಿತ್ರಹಿಂಸೆಯಿಂದ ಪತಿಯನ್ನು ಬಿಟ್ಟು ಬಂದು ಈಗ ಕೇರಳದಲ್ಲಿ ವಾಸವಾಗಿದ್ದಾರೆ. ಇತ್ತೀಚೆಗೆ ಒಂದು ಜ್ಯುವೆಲರ್ಸ್ನಲ್ಲಿ ಅವರು ಕಾಣ ಸಿಗ್ತಾರೆ. ಅವ್ರು ನೋಡಿದ್ರೆ ಇವರೇನು ಮೀರಾ ಜಾಸ್ಮಿನ್ ಅನ್ನೋ ರೀತಿ ಇದ್ದರು. ಯಾಕೆಂದರೆ ಅಷ್ಟು ದಪ್ಪವಾಗಿದ್ದರು. ಮೀರಾ ಜಾಸ್ಮಿನ್ ಅನ್ನೋದು ಕಂಡುಹಿಡಿಯಲು ಕೂಡ ಅಸಾಧ್ಯವಾಗಿತ್ತು. ತದನಂತರ ಅವರೇ ಅಂತ ಗೊತ್ತಾಯಿತು. ಸದ್ಯ ಮೀರಾ ಜಾಸ್ಮಿನ್ ಅವರು ಈಗ ಚಿತ್ರರಂಗದ ದೂರ ಉಳಿದು ಇನ್ನೊಂದು ಕಡೆ ಕೇರಳದಲ್ಲಿ ಈಗ ಸದ್ಯ ಒಂಟಿಯಾಗಿ ಈಗ ಜೀವನವನ್ನು ಕೂಡ ಸಾಗಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಈಗ ಸ್ವಂತ ಒಂದು ಉದ್ಯಮವನ್ನು ಮಾಡಿಕೊಂಡು ಹೋಟೆಲ್ ನೋಡಿಕೊಂಡು ಈಗ ಮಾಡ್ತಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ನಮ್ಮ ಮೀರಾ ಜಾಸ್ಮಿನ್ ಅವರಂಥ ಮುದ್ದು ಮುಖದ ಚೆಲುವೆ ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ನೊಂದು ಹೋಗಿದಂಥ ಈ ಜೀವ ಇನ್ನಿಲ್ಲವ.